ಫನಿ ಸಿನಾರಿಯೋ ಹೇಗೆ ಅಂದರೆ, ಮಿಸ್ಟರ್ ಇಂಡಿಯಾ ಗೆದ್ದು ಬಂದಿದ್ದೆ. ಅಫ್ಕೋರ್ಸ್ ಏನಾದರೂ ಈ ಥರ ಒಂದು ದೊಡ್ಡ ಟೈಟಲ್ ಗೆದ್ದು ಬಂದಾಗ you get lot of work and I was doing lot of ads. Of course I had about 6-8 months to prepare for Mister International. So February 2002 ಅಲ್ಲಿ ಗ್ರಾಸಿಮ್ ಮಿಸ್ಟರ್ ಇಂಡಿಯಾ ಟೈಟಲ್ ಗೆದ್ದಿದ್ದು. ಅಕ್ಟೋಬರ್ ಅದೇ ವರ್ಷ ಗ್ರಾಸಿಮ್ ಮಿಸ್ಟರ್ ಇಂಟರ್ನ್ಯಾಷನಲ್ ಟೈಟಲ್ ಇತ್ತು. ಅದಕ್ಕೆ I was representing India. ಅದ್ರ ಮುಂಚೆ there was only one Indian who had won that title, Grasim Mister International, ಅದು ಆರ್ಯನ್ ವೇದ್ ಅಂತ. ನಾನು ಗೆಲ್ಲೋ 2 ವರ್ಷ ಮುಂಚೆ ಗೆದ್ದಿದ್ರು. He was the only Indian who had won that. So ನನಗೆ ಒಂದು ಹಠ ಅಂದರೆ, ಇಲ್ಲ, ನಾನು I must be the second Indian to win this title ಅಂತ ಒಂದು ಮತ್ತೆ ಹಠ ಶುರು ಆಯಿತು. ಸೊ ಆವಾಗ ಮೊಬೈಲ್ ಫೋನ್ಸ್ ಎಲ್ಲ ತೀರಾ ಕಡಿಮೆ ಇತ್ತು ಅವಾಗ. ಇತ್ತು, ಬಟ್ ತೀರಾ ಕಡಿಮೆ ಇತ್ತು. ಎಲ್ಲೋ ಇದೇ ಥರ ಟ್ರೈನಿಂಗ್ ಮಾಡಿ ಮುಗಿಸ್ಕೊಂಡು ಮನೆಗೆ ಬಂದಾಗ ಅಮ್ಮ ಹೇಳಿದ್ರು, ನಾಗತಿಹಳ್ಳಿ ಚಂದ್ರಶೇಖರ್ ಅಂತ ಯಾರೋ ಫೋನ್ ಮಾಡಿದ್ರು ಅಂತ. ಹೌದಾ, ಓಕೆ. ನನಗೆ ಅವ್ರು ಯಾರು ಏನು Cinema ರಂಗದ ಬಗ್ಗೆ ನನಗೆ ಏನು ಗೊತ್ತಿರಲಿಲ್ಲ. ಅಫ್ಕೋರ್ಸ್ ಸಿನಿಮಾಗಳು ನೋಡ್ತಾ ಇದ್ವಿ, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವ್ರ ಸಿನಿಮಾಗಳು, ಶಂಕರ್ನಾಗ್ ಅವರ ಸಿನಿಮಾಗಳೆಲ್ಲ ನೋಡ್ಕೊಂಡು ಬೆಳೆದಿರೋದು. ಬಟ್ ಆ ಒಂದು ಟಚ್ ಇರಲಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ Cinema ರಂಗಕ್ಕೆ ಯಾರೂ ಬಂದಿರಲಿಲ್ಲ, ಯಾವುದೇ ರೀತಿಯ ಒಂದು ಸಂಬಂಧ ಇರಲಿಲ್ಲ. ಹೇಳ್ದ, ಓಕೆ ಸರಿ, ಏನಕ್ಕಂತೆ ಅಂದರೆ, ಇಲ್ಲ ಏನೋ Cinema ಮಾಡ್ತಾಯಿದ್ದಾರಂತೆ, ನಿನ್ನ ಮೀಟ್ ಮಾಡಬೇಕಂತೆ ಅಂದರು. ಹೌದಾ, ಓಕೆ ಓಕೆ ಬಿಟ್ಬಿಟ್ಟೆ. ಆಮೇಲೆ ಅವಾಗೆಲ್ಲ ಗೊತ್ತಲ್ಲ, ಅಕ್ಕಪಕ್ಕ ಅವರೆಲ್ಲ ಮಾತಾಡೋದು, ಇದು ಮಾಡೋದು, ಅದು ಮಾಡೋದು ಎಲ್ಲ ಕೇಳೋಕೆ ಶುರು. ಏ ನಾಗತಿಹಳ್ಳಿ ಫೋನ್ ಮಾಡಿದ್ರಂತೆ, ಏ ನಾಗತಿಹಳ್ಳಿ ಫೋನ್ ಮಾಡಿದ್ರಂತೆ. ಅವಾಗ ನನಗೆ ಯಾಕೆ ನಾಗತಿಹಳ್ಳಿ ಏನು ದೊಡ್ಡವರ, ನಾಗತಿಹಳ್ಳಿ ಗೊತ್ತಿಲ್ಲ ನಿಮಗೆ, ತುಂಬ ದೊಡ್ಡ ಡೈರೆಕ್ಟರು, ಹಾಂ ಹ್ಞೂ ಅಂತ ಶುರು ಅದು. ಹೌದಾ, ಅಷ್ಟು ದೊಡ್ಡ ಡೀಲಾ ನಾಗತಿಹಳ್ಳಿ ಅವ್ರು ಫೋನ್ ಮಾಡಿರೋದು ಅಂದರೆ, ಏಯ್ ನೀವು ಮಾಡಪ್ಪ ಮಾಡಪ್ಪ, ಹೋಗಿ ಮಾತಾಡ್ಸು, ಭೇಟಿಯಾಗೋರ್ನ, ಎಲ್ಲರಿಗೂ ಚಾನ್ಸ್ ಸಿಗಲ್ಲ ಅಂದರು. ಹೌದಾ ಸರಿ ಅಂದ್ಬಿಟ್ಟು ಮತ್ತೆ ಕರೆ ಮಾಡಿದೆ ಅವರಿಗೆ. ಹ್ಞೂಪ ಈ ಥರ ನೋಡಿದೆ, ಏನು ಮಾಡ್ತಾಯಿದ್ಯಾ ಹೀಗೆ ಹಾಗೆ ಅಂತ ಕೇಳಿದ್ರು. ಇಲ್ಲ ಸರ್, ಈ ಥರ ಗ್ರಾಸಿಮ್ ಮಿಸ್ಟರ್ ಇಂಡಿಯಾ ಆದಮೇಲೆ ಮಿಸ್ಟರ್ ಇಂಟರ್ನ್ಯಾಷನಲ್ ಹೋಗಬೇಕು, ಅದನ್ನು ಇಂಡಿಯಾನ ರೆಪ್ರೆಸೆಂಟ್ ಮಾಡಬೇಕು, ಅದಕ್ಕೆ ತಯಾರಿ ಮಾಡ್ಕೊತಾ ಇದ್ದೀನಿ ಅಂದರೆ. ಇಲ್ಲ ಒಂದ್ಸತಿ ನನ್ನ ಭೇಟಿ ಮಾಡೋಕ್ಕಾಗತ್ತಾ ಅಂದರು. ಖಂಡಿತ ಸರ್ ಅಂತ ಅವರು ಮನೆಗೆ ಕರ್ಸ್ಕೊಂಡ್ರು. ಮನೆಗೆ ಹೋದೆ, ಕೂತ್ಕೊಂಡೆ, ಒಂದಷ್ಟು ಮಾತಾಡಿದ್ರು. ನಾನು ಕ್ಯಾಮ್ರಾ ಇಡ್ತೀನಿ, ಒಂದಷ್ಟು ಸನ್ನಿವೇಶಗಳನ್ನ ನಿಮ್ಗೆ ಹೇಳ್ತೀನಿ, ಅದ್ರ ಪ್ರಕಾರ ನೀವು ರಿಯಾಕ್ಟ್ ಮಾಡ್ತೀರಾ ಅಂದರು. ಹಾಂ ಪರವಾಗಿಲ್ಲ ಸರ್ ಅಂದರು. ಸೊ ಅವ್ರ ಮನೆಯಲ್ಲಿ ಟೆರೆಸಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು, ಅಲ್ಲಿ ತೊಗೊಂಡೋಗಿ ಟ್ರೈಪಾಡಲ್ಲ ಇಟ್ಟು ಕ್ಯಾಮ್ರಾ ಇಟ್ಟರು. ಸರಿಪಾ, ಈಗ ಇದು ಸಿಚುವೇಶನು, ನೀನು ನಗಬೇಕು, ನಕ್ಕೊಂಡು ಮಾತಾಡು, ಏನು ಬೇಕಾದರೂ ಮಾತಾಡು, ಪರವಾಗಿಲ್ಲ. ಸರಿ ಸರ್ ಅಂದ್ಬಿಟ್ಟು ಮಾತಾಡಿದೆ. ಈಗ ಸಿಚುವೇಶನ್ ಇದು, ನೀನು ಅಳಬೇಕು, ನೀ ಇದು ಮಾಡಬೇಕು, ಅದು ಮಾಡಬೇಕು ಅಂತ. ಸೊ I didn't know ಇದು ಇವನ್ ಸ್ಕ್ರೀನ್ ಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಆಮೇಲೆಲ್ಲ ಮಾಡಿದ್ರು. ಸರಿ, ಹೇಗೆ ಪೊಸಿಷನ್ ಆಗಿದೆ ನಿಮ್ಮದು, ಹೀಗೆ ಹಾಗೆ ಅಂತ ಎಲ್ಲ ಕೇಳೋಕ್ಕೆ ಶುರು ಮಾಡಿದ್ರು. ಇಲ್ಲ ಸರ್, ಅಕ್ಟೋಬರಲ್ಲಿ ನನಗೆ ಮಿಸ್ಟರ್ ಇಂಟರ್ನ್ಯಾಷನಲ್ಗೆ ಹೋಗಬೇಕು, ನಾನು ಅದು ಪ್ರಿಪೇರ್ ಆಗಬೇಕು. ಇಲ್ಲ, ನಾನು ಈ ಥರ ಒಂದು Cinema ಮಾಡ್ತಾಯಿದ್ದೀನಿ, ನೀವು hero ಆಗಿ ಮಾಡ್ತೀರಾ ಅದರಲ್ಲಿ ಅಂದರೆ, ನನಗೆ ಯಾಕೋ my main focus was Mister International. So ಇಲ್ಲ ಸರ್, ನಂಗೆ ಟೈಮ್ ಸಿಗಲ್ಲ, ಯಾವಾಗ ಹೋಗಬೇಕು ಅಂದರೆ, ಅಯ್ಯೋ ಫಸ್ಟು ಒಂದು ತಿಂಗಳು ಯುರೋಪಲ್ಲಿ ಶೂಟಿಂಗ್. ಹಾಂ, ಯುರೋಪಲ್ಲಿ ಶೂಟಿಂಗಾ ಸರ್? ಅಂದರೆ ನಾವು ಯುರೋಪ್ಗೆ ಹೋಗ್ಬೇಕಾ? ಹ್ಞೂಪಾ, ಯುರೋಪ್ಗೆ ಹೋಗ್ಬೇಕು. ಸೊ ಅಲ್ಲಿ ನನ್ನ ತಲೆ ಕೆಟ್ಟೋಯ್ತು, ಯಾಕಂದರೆ ನಾನು ಅಲ್ಲಿವರೆಗೂ ಇಂಡಿಯಾ ಬಿಟ್ಟು ಎಲ್ಲೂ ಹೋಗಿರಲಿಲ್ಲ. ಆಮೇಲೆ ಅದೊಂದೇ ಸಾಕಿತ್ತು ನನಗೆ ಸಿನಿಮಾಗೆ ಎಸ್ ಅನ್ನೋಕ್ಕೆ. ಸರಿ ಸರ್ ಮಾಡ್ತೀನಿ, Cinema ಮಾಡ್ತೀನಿ, ಎಸ್ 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 ಅಂದರು. ಆಮೇಲೆ ಒಂದು ಸಣ್ಣ ಪುಟ್ಟ ವರ್ಕ್ಶಾಪೆಲ್ಲ ಪಾಪ ಮಾಡಿ ಇದು ಆದರು. So I used to train for Mister International also, and I think July, August we went off to Europe. ಅಲ್ಲಿ ಸಾಂಗ್ಸು ಒಂದಷ್ಟು ಯುರೋಪಲ್ಲಿ ಏನೇನು ಮಾಡಿದ್ವು ಅದೆಲ್ಲ ಶೂಟ್ ಮಾಡ್ಕೊಂಡು ಬಂದ್ವಿ. ಬಂದಿದ ತಕ್ಷಣ I immediately started preparing for Mister International. ಅಕ್ಟೋಬರಲ್ಲಿ ಮತ್ತೆ ಮಿಸ್ಟರ್ ಇಂಟರ್ನ್ಯಾಷನಲ್ ಅದೇ ವರ್ಷ ಗೆದ್ದೆ. ಗೆದ್ದ ಮೇಲೆ I came back and completed the film. So ಅದು ನನ್ನ ಮೊದಲನೇ cinema.
And you balanced both.
I had to balance because when I won ಅದೇ ಮಿಸ್ಟರ್ ಇಂಟರ್ನ್ಯಾಷನಲ್ ಗೆದ್ದಾಗ, again I was the second Indian. There were about 38 countries which are taken part. Can't be more proud.